ಎವ್ರಿವನ್, 53ನೇ ಪ್ರಶ್ನೆಯನ್ನ ನೋಡೋಣ. ಸಾಮಾನ್ಯ ಕಣ್ಣುಗಳಿಂದ 25 ಸೆಂಟಿಮೀಟರ್ಗಿಂತ ಹತ್ತಿರದಲ್ಲಿ ವಸ್ತುಗಳನ್ನು ಸ್ಪಷ್ಟವಾಗಿ ನೋಡಲು ಸಾಧ್ಯವಿಲ್ಲ, ಯಾಕೆ? ಹಾಗೆ ವಾಯುಮಂಡಲದಲ್ಲಿ ಚದುರಿದ ಬೆಳಕಿನ ಬಣ್ಣ ಮತ್ತು ಚದುರಿಸುವ ಕಣಗಳ ಗಾತ್ರಕ್ಕೂ ಇರುವ ಸಂಬಂಧವನ್ನು ವಿವರಿಸಿ. ಸೊ ಸಾಮಾನ್ಯ ಕಣ್ಣುಗಳಿಂದ 25 ಸೆಂಟಿಮೀಟರ್ಗಿಂತ ಹತ್ತಿರ ಇರುವಂತಹ ವಸ್ತುಗಳು ಕಾಣಿಸೋದಿಲ್ಲ. ಅದಕ್ಕೆ ಕಾರಣ ಏನು ಅಂತ ಅಂದ್ರೆ, ಸಾಮಾನ್ಯ ಮಾನವನ ಕಣ್ಣಿಗೆ ವಿಶಿಷ್ಟ ದೃಷ್ಟಿಯ ಕನಿಷ್ಠ ಅಂತರ ಅಂತ ಅಂದ್ರೆ ಏನು, ಅವನ ಸಾಮಾನ್ಯ ದೃಷ್ಟಿ ಇರುವಂತಹ ಮನುಷ್ಯನಿಗೆ ವಸ್ತು ಪೂರ್ತಿ ಸರಿಯಾಗಿ ಕಾಣಿಸೋದಕ್ಕೆ ಇರುವಂತಹ ಕನಿಷ್ಠ ಅಂತರ ಅಂತ ಅಂದ್ರೆ ಅದು 25 ಸೆಂಟಿಮೀಟರ್ ಆಗಿರುತ್ತೆ. ಸೊ ಒಂದು ವಸ್ತು 25 ಸೆಂಟಿಮೀಟರ್ಗಿಂತ ಹತ್ತಿರ ಇದ್ದಾಗ ಕಣ್ಣಿನ ಸಿಲಿಯರಿ ಸ್ನಾಯುಗಳು ಅದು ಸ್ಪಷ್ಟವಾಗಿ ಕಾಣುವಂತೆ ಮಾಡೋದಕ್ಕೆ ಆ ಒಂದು ಸಿಲಿಯರಿ ಸ್ನಾಯುಗಳು ಕಣ್ಣಿನ ಮಸೂರವನ್ನ ದಪ್ಪವಾಗಿಸ್ಬೇಕು. ಹಾಗೆ ಅಕ್ಷಿಪಟಲದ ಮೇಲೆ ಚಿತ್ರವನ್ನ ಕೇಂದ್ರೀಕರಿಸಲು ಅದು ಶಕ್ತಿಯನ್ನ ಮೀರಿ ಸಂಕುಚಿತ ಆಗ್ಬೇಕು. ಸಿಲಿಯರಿ ಸ್ನಾಯುಗಳು ಸಂಕುಚಿತ ಆದಾಗ ಮಾತ್ರ ನಮ್ಗೆ ಮಸೂರ ದಪ್ಪ ಆಗೋದು, ಸಂಗಮ ದೂರ ಕಡಿಮೆ ಆಗತ್ತೆ, ಮಸೂರ ದಪ್ಪ ಆಗೋ ಮೂಲಕ ವಸ್ತುಗಳು ಕ್ಲಿಯರ್ ಆಗಿ ಗೋಚರಿಸುತ್ತೆ. ಆದ್ರೆ ಆ ಸಿಲಿಯರಿ ಸ್ನಾಯುಗಳ ಮಿತಿ ಒಂದು ಮಿತಿ ಇರತ್ತೆ ಅಲ್ವಾ, ಅದು ಸಂಕುಚಿತ ಆಗೋದಕ್ಕೂ ಒಂದು ಮಿತಿ ಇರತ್ತೆ, ಅದನ್ನ ಮೀರಿ ಅದು ಸಣ್ಣ ಆಗೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಮಗೆ 25 ಸೆಂಟಿಮೀಟರ್ಗಿಂತ ಕಡಿಮೆ ದೂರದಲ್ಲಿರುವಂತಹ ವಸ್ತುಗಳನ್ನ ನೋಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಇನ್ನು ವಾಯುಮಂಡಲದಲ್ಲಿ ಚದುರಿದ ಬೆಳಕಿನ ಬಣ್ಣ ಚದುರಿದ ಕಣಗಳ ಗಾತ್ರಕ್ಕೆ ಏನು ಸಂಬಂಧ ಅಂತ ಅಂದ್ರೆ, ಚದುರಿದ ಬೆಳಕಿನ ಬಣ್ಣ ವಾತಾವರಣದಲ್ಲಿ ಚದುರಿ ಹೋಗುವ ಕಣಗಳ ಗಾತ್ರವನ್ನ ಅವಲಂಬಿಸಿರತ್ತೆ. ಅಂದ್ರೆ ಸಣ್ಣ ಕಣಗಳು ಕಡಿಮೆ ತರಂಗಾಂತರಗಳನ್ನ ಹೆಚ್ಚು ಚದುರಿಸುತ್ತೆ, ಆದ್ರೆ ದೊಡ್ಡ ಕಣಗಳು ಎಲ್ಲಾ ಬಣ್ಣಗಳನ್ನು ಸಮಾನವಾಗಿ ಚದುರಿಸ್ತಾ ಇರತ್ತೆ. ಸೊ ಇದು ಚದುರಿದ ಕಣಗಳು ಮತ್ತೆ ಬೆಳಕಿನ ಬಣ್ಣಕ್ಕೆ ಇರುವಂತಹ ಸಂಬಂಧ ಆಗಿದೆ.